ಎಲ್ಲರಿಗೂ ನಮಸ್ಕಾರ. Welcome back to my channel. GK question and ಆನ್ಸರ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಒಗಟುಗಳನ್ನ ನೋಡೋಣ. ನೀವೆಷ್ಟು ಒಗಟುಗಳನ್ನ ಬಿಡಿಸ್ತೀರಾ ನೋಡೋಣ ಬನ್ನಿ. ಫಸ್ಟ್ ಕ್ವಶನ್, ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ಗಿಳಿ, ಆಪ್ಷನ್ ಬಿ ಹದ್ದು, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ಗುಬ್ಬಚ್ಚಿ. ಸರಿಯಾದ ಉತ್ತರ ಹದ್ದು. ನೆಕ್ಸ್ಟ್ ಕ್ವಶನ್, ಭಾರತೀಯ ಆನೆಯ ಆಯಸ್ಸು ಎಷ್ಟು? ಭಾರತೀಯ ಆನೆಯ ಆಯಸ್ಸು ಎಷ್ಟು? ಸುಮಾರು 80 ವರ್ಷಗಳು, ಸುಮಾರು 55 ವರ್ಷಗಳು, ಸುಮಾರು 40 ವರ್ಷಗಳು, ಸುಮಾರು 70 ವರ್ಷಗಳು. ಸರಿಯಾದ ಉತ್ತರ ಸುಮಾರು 70 ವರ್ಷಗಳು. ನೆಕ್ಸ್ಟ್ ಕ್ವಶನ್, ಮಾನವನ ಯಾವ ಭಾಗದ ಸ್ನಾಯುಗಳು ಬಲಿಷ್ಠವಾಗಿದೆ? ಆಪ್ಷನ್ ಎ ದವಡೆ, ಆಪ್ಷನ್ ಬಿ ಬೆನ್ನು, ಆಪ್ಷನ್ ಸಿ ಎಲುಬು, ಆಪ್ಷನ್ ಡಿ ಕುತ್ತಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ದವಡೆ. ನೆಕ್ಸ್ಟ್ ಕ್ವಶನ್, ಒಂಟೆ ತನ್ನ ಡುಬ್ಬವನ್ನು ಯಾವುದಕ್ಕೆ ಉಪಯೋಗಿಸುತ್ತದೆ? ಆಪ್ಷನ್ ಎ ನೀರು ಶೇಖರಣೆ, ಆಪ್ಷನ್ ಬಿ ಆಹಾರ ಶೇಖರಣೆ, ಆಪ್ಷನ್ ಸಿ ಕೊಬ್ಬು ಶೇಖರಣೆ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಕೊಬ್ಬು ಶೇಖರಣೆ. ನೆಕ್ಸ್ಟ್ ಕ್ವಶನ್, ಭೂಮಿಗೆ ಹತ್ತಿರವಾದ ಗ್ರಹ ಯಾವುದು? ಭೂಮಿಗೆ ಹತ್ತಿರವಾದ ಗ್ರಹ ಯಾವುದು? ಮಂಗಳ, ಶುಕ್ರ, ಶನಿ, ಗುರು. ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ. ಕರುಳಲ್ಲಿ ನೀರನ್ನು ಸಂಗ್ರಹಿಸುವ ಪ್ರಾಣಿ ಯಾವುದು? ಆಪ್ಷನ್ ಎ ಜಿಂಕೆ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಹಸು, ಆಪ್ಷನ್ ಡಿ ಒಂಟೆ. ಸರಿಯಾದ ಉತ್ತರ ಒಂಟೆ. ನೆಕ್ಸ್ಟ್ ಕ್ವಶನ್, ಪ್ರಾಣಿಗಳ ಪೈಕಿ ಹುಟ್ಟು ಕಿವುಡು ಪ್ರಾಣಿ ಯಾವುದು? ಆಪ್ಷನ್ ಎ ಹಲ್ಲಿ, ಆಪ್ಷನ್ ಬಿ ಗೂಬೆ, ಆಪ್ಷನ್ ಸಿ ಮೊಸಳೆ, ಆಪ್ಷನ್ ಡಿ ಹಾವು. ಸರಿಯಾದ ಉತ್ತರ ಹಾವುಗಳು. ನೆಕ್ಸ್ಟ್ ಕ್ವಶನ್, ನಗುವಿನ ಅನಿಲ ಯಾವುದು? ನಗುವಿನ ಅನಿಲ ಯಾವುದು? Nitrous oxide, carbon dioxide, helium, ಆಮ್ಲಜನಕ. ಸರಿಯಾದ ಉತ್ತರ ನೈಟ್ರಸ್ ಆಕ್ಸೈಡ್. ಇವು ಧಾನ್ಯಗಳಲ್ಲ ಅಂದರೆ ಈ ಕೆಳಗಿನವುಗಳಲ್ಲಿ ಧಾನ್ಯ ಯಾವುದು ಅಲ್ಲ ಅಂತ ಕೇಳಿದರೆ ರಾಗಿ, ಕಡಲೆಕಾಯಿ, ಬಾರ್ಲಿ, ಜೋಳ. ಸರಿಯಾದ ಉತ್ತರ ಕಡಲೆಕಾಯಿ. Thank you for watching. ಹಾಗೆ ನೀವೆಷ್ಟು ಒಗಟುಗಳನ್ನ ಬಿಡಿಸಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.